ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವಾ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಶ್ರುತಿಸಾಗರಃ. ವಿಷ್ಣು ಸಹಸ್ರನಾಮದಲ್ಲಿ ಇಪ್ಪತ್ತೆಂಟನೆಯ ಶ್ಲೋಕದಲ್ಲಿ ನಿನ್ನೆ ದಿನ ವೃಷೋದರಃ ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳಿಕೊಂಡಿದ್ದೇವೆ. ಇವತ್ತು ವರ್ಧನಃ, ವರ್ಧಯತಿ ಸಾತ್ವಿಕಾನ್ ಏಧಯತೀತಿ ವರ್ಧನಃ. ವರ್ಧಯತಿ ಸಾತ್ವಿಕಾನ್ ಏಧಯತೀತಿ ವರ್ಧನ ಅಂದರೆ ಭಕ್ತರನ್ನು ಅಭಿವೃದ್ಧಿ ಪಡಿಸುವವನು. ಭಕ್ತರು ಯಾರಾಗಿರ್ತಾರೆ? ವರ್ಧಯತಿ ಸಾತ್ವಿಕ, ಭಕ್ತರು ಸಾತ್ವಿಕರೇ ಆಗಿರ್ತಾರೆ ಹೊರತು ಧೂರ್ತರು ದುಷ್ಟರು ಭಕ್ತರಾಗಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಸಾತ್ವಿಕರಾದಂತಹ ಭಕ್ತರನ್ನು ಅಭಿವೃದ್ಧಿಪಡಿಸುವವನು, ಅವರನ್ನು ವೃದ್ಧಿ ಮಾಡುವವನು, ಬೆಳೆಸುವವನು.
ಇನ್ನು ಋಗ್ವೇದದಲ್ಲಿ ತ್ವಮಗ್ನೇ ವೃಷಭ ಪುಷ್ಟಿವರ್ಧನಃ, ಋಗ್ಭಾಷ್ಯ ಟೀಕಾದಲ್ಲಿ ಭಕ್ತಾನಾಂ ಪುಷ್ಟಿವರ್ಧನಃ ಅಂತೇಳಿ. ಋಗ್ವೇದದಲ್ಲಿ ಅಗ್ನಿನಾಮಕ ಭಗವಂತನನ್ನು ಸಂಬೋಧನೆ ಮಾಡ್ತಾ, ಹೇ ಸ್ವಾಮಿ, ನೀನು ಭಕ್ತರ ಅಭೀಷ್ಟಗಳನ್ನು ಸುರಿಸುವವನು, ಹಾಗೆ ಅವರ ಅವರನ್ನು ಅಭಿವೃದ್ಧಿಗೊಳಿಸುವವನು ಎಂದು ಪ್ರಾರ್ಥಿಸಲ್ಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಭಗವಂತನು ಭಕ್ತರ ಅಭೀಷ್ಟಗಳನ್ನು ಸುರಿಸುತ್ತಾನೆ, ಹಿಂದೆಲ್ಲ ಹೇಳ್ಕೊಂಡಿದ್ದೇವೆ. ಭಕ್ತರ ಅಭೀಷ್ಟಗಳನ್ನು ಸುರಿಸುವುದೇ ಅಲ್ಲದೆ ಭಕ್ತರ ಅಭಿವೃದ್ಧಿಯನ್ನು ಮಾಡ್ತಾನೆ, ಅವರು ಅಭಿವೃದ್ಧಿ ಆಗುವಂತೆ. ಇಲ್ಲಿ ಎರಡು ರಕ, ಭಕ್ತರನ್ನ ಅಭಿವೃದ್ಧಿ ಮಾಡ್ತಾನೆ ಅಂತ ಹೇಳಿದರೆ ಭಕ್ತರ ಅಭೀಷ್ಟಗಳನ್ನು ಸುರಿಸಿ ಆ ಭಕ್ತರನ್ನು ಅಭಿವೃದ್ಧಿ ಮಾಡ್ತಾನೆ. ಅಷ್ಟೇ ಅಲ್ಲದೆ ಯಾರು ಸಾತ್ವಿಕರಾಗಿರ್ತಾರೋ ಅವರ ಮೇಲೆ ಅಭಿಷ್ಟಗಳನ್ನು ಸುರಿಸಿ ಭಕ್ತರ ಗುಂಪನ್ನು ಜಾಸ್ತಿ ಮಾಡ್ತಾನೆ, ಭಕ್ತರ ಗುಂಪನ್ನು ಜಾಸ್ತಿ ಮಾಡ್ತಾನೆ, ಭಕ್ತರ ಅಭೀಷ್ಟಗಳನ್ನು ನೆರವೇರಿಸಿ ಭಕ್ತರನ್ನು ಅಭಿವೃದ್ಧಿ ಮಾಡ್ತಾನೆ. ಇನ್ನು ಗವಾಮವ್ರಜಂ ಗವಾ ಗವಾಮಪವ್ರಜಂ ವೃಧಿ ಕೃಣುಷ್ವ ರಾಧೋ ಅದ್ರಿವಃ ಋಗ್ವೇದ. ಋಗ್ವೇದ ಭಾಷ್ಯದಲ್ಲಿ ಗೂಢಂ ಜ್ಞಾನ ಸಮೂಹಂ ತ್ವಂ ವಿವೃಣ್ ವೃದ್ಧಿಂಚ ನಹ ಕುರು ಅಂಥೇಳಿ. ಜೀವನು ಪೂರ್ಣ ಪ್ರಮಾಣದಲ್ಲಿ ಅಂದರೆ ಪೂರ್ಣವಾಗಿ ಅವನು ಎಲ್ಲಿ ವೃದ್ಧಿಯನ್ನು ಹೊಂದುತ್ತಾನೆ ಅಂತ ಹೇಳಿದರೆ ಮೋಕ್ಷಾವಸ್ಥೆಯಲ್ಲಿ. ಜೀವನು ತನ್ನ ಮೋಕ್ಷಾವಸ್ಥೆಯಲ್ಲಿ ತಾನು ಪೂರ್ಣ ಅಭಿವೃದ್ಧಿಯನ್ನು ಹೊಂದುತ್ತಾನೆ. ಆದ ಕಾರಣ ಭಗವಂತನು ಮುಖ್ಯವಾಗಿ ಭಕ್ತರನ್ನು ಅಭಿವೃದ್ಧಿ ಮಾಡ್ತಾನೆ ಅಂತಂದರೆ ಅವರಿಗೆ ಮೋಕ್ಷವನ್ನು ಕೊಡುವಂತೆ ಮಾಡ್ತಾನೆ, ಮೋಕ್ಷ ಸಿಗುವಂತೆ ಮಾಡ್ತಾನೆ. ಆದ ಕಾರಣವೇ ಋಗ್ವೇದದಲ್ಲಿ ಇಂದ್ರನಾಮಕ ಭಗವಂತನನ್ನು ಸಂಬೋಧನೆ ಮಾಡ್ತಾ ಜೀವರಿಗೆ ಅಂದರೆ ನಮಗೆ, ಜೀವರಿಗೆ ಗೂಢವಾಗಿ ಇರುವ ಜ್ಞಾನ ಸಮೂಹದ ಆವರಣವನ್ನು ಬಗಲಿಗೆ ಸರಿಸಿ ನಮ್ಮನ್ನು ವೃದ್ಧಿಪಡಿಸು ಎಂದು ಪ್ರಾರ್ಥನೆ ಮಾಡಲ್ಪಟ್ಟಿದೆ. ಇಲ್ಲಿ ಜೀವರು ಅಭಿವೃದ್ಧಿ ಆಗಬೇಕು. ನಮ್ಮ ಅಭಿವೃದ್ಧಿ ಅಂದರೆ ನಮ್ಮ ದೃಷ್ಟಿಯಲ್ಲಿ ನಮಗೇನಾಗ್ತಾ ಇದೆ, ಲೌಕಿಕವಾಗಿ ಮನೆ ಕಟ್ಕೊಂಡ್ವಿ, ಹೆಂಡತಿ ಮಕ್ಕಳಾದರೂ ದುಡ್ಡು ಸಂಪಾದನೆ ಮಾಡಿದ್ವಿ, ಲಕ್ಸುರಿಯಸ್ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಎಷ್ಟು ಮೇಲೆ ಮೇಲಕ್ಕೆ ಹೋಗ್ತಾ ಇದ್ದರೆ ನಾವು ಅಷ್ಟಷ್ಟು ಜೀವನದಲ್ಲಿ ಅಭಿವೃದ್ಧಿ ಕಂಡಂತೆ ನಾವು ಅಂದ್ಕೊಳ್ತಾ ಇದ್ದೇವೆ. ಈ ಏನು ಅಭಿವೃದ್ಧಿ ಅಂತ ನಾವು ಅಂದ್ಕೊಳ್ತಾ ಇದ್ದೇವೆ, ನಾವು ಮೇಲಕ್ಕೆ ಬಂದಿದ್ದೇವೆ, ಉದ್ಧಾರವಾಗಿದ್ದೇವೆ ಅಂತ ಅಂದ್ಕೊಂಡು ಎಷ್ಟೆಷ್ಟು ನಾವು ಲೌಕಿಕವಾದಂತಹ ಎಲ್ಲ ಸವಲತ್ತುಗಳನ್ನು, ಸೌಕರ್ಯಗಳನ್ನು, ವೈಭೋಗಗಳನ್ನು, ಸುಖಗಳನ್ನು ಹಣ ಸಂಪಾದನೆ ಮಾಡಿ ನಾವು ಹೊಂದುತ್ತಾ ಇದ್ದೇವೆ, ಇವೆಲ್ಲವೂ ನಿಜವಾದ ಏಳಿಗೆ ಅಲ್ಲ, ನಿಜವಾದ ಅಭಿವೃದ್ಧಿ ಅಲ್ಲ. ಇವೆಲ್ಲವೂ ನಮ್ಮ ದುಃಖಕ್ಕೆ ಕಾರಣವಾದದ್ದು, ದುಃಖಕ್ಕೆ ಕಾರಣೀಭೂತವಾದದ್ದೇ ಹೊರತು ಇದು ನಿಜವಾದ ನಮ್ಮ ಅಭಿವೃದ್ಧಿಗೆ ಕಾರಣವಾದದ್ದಲ್ಲ. ಮದುವೆ ಮಾಡಿಕೊಂಡ್ರೆ ಸಂಸಾರ ಬೆಳೆಯುತ್ತೆ, ಮಕ್ಕಳಾಗ್ತಾರೆ, ಅದರಿಂದ ಕಷ್ಟ, ಹಣ ಸಂಪಾದನೆ ಜಾಸ್ತಿ ಮಾಡಬೇಕು, ಶ್ರಮ ಪಡಬೇಕು. ಈ ರೀತಿಯಾಗಿ ಪ್ರತಿಯೊಂದಕ್ಕೂ ಒಂದೊಂದು ಅಭಿವೃದ್ಧಿ ಅಂದ್ಕೊಂಡು ನಾವು ಏನು ಅದಕ್ಕೋಸ್ಕರ ಒದ್ದಾಡ್ತಾ ಇದ್ದೇವೆ, ಅದೆಲ್ಲವೂ ದುಃಖಕ್ಕೆ ಕಾರಣವಾಗಿರುವಂಥದ್ದು, ನಮಗೆ ಆನಂದ ಕೊಡುವಂಥದ್ದಲ್ಲ. ಆನಂದದ ಆಭಾಸಗಳು, ಸುಖಾಭಾಸಗಳು ದುಃಖಕ್ಕೆ ಕಾರಣವಾದದ್ದು. ಆದರೆ ನಿಜವಾದ ನಾವು ಅಭಿವೃದ್ಧಿ ಅಂತ ಹೇಳಿದರೆ ನಮ್ಮ ಸ್ವರೂಪಾನಂದವನ್ನು ಹೊಂದುವುದೇ. ಅಂದರೆ ನಾನು ಏನು, ನಾನು ಯಾರು ಅಂತ ತಿಳ್ಕೊಂಡು ಆ ಸ್ವರೂಪದ ಆನಂದವನ್ನು ಪಡೆಯುವುದೇ ನಿಜವಾದ ಅಭಿವೃದ್ಧಿ, ಅದೇ ಪೂರ್ಣವಾದ ಅಭಿವೃದ್ಧಿ. ಆ ನಮಗೆ ಯಾವಾಗ ಗೊತ್ತಾಗುತ್ತೆ ನಾನು ಯಾರು, ನಾನು ಏನು, ನನ್ನ ಸ್ವರೂಪಾನಂದ ಏನು ಅಂದರೆ ಮೋಕ್ಷ. ಸ್ವಸ್ವರೂಪಾನಂದಾನುಭವವೇ ಮೋಕ್ಷ. ಅದು ಭಗವಂತ ನಮಗೆ ಕೊಡ್ತಾನಂತೆ. ಹೇಗೆ? ತನ್ನ ಭಕ್ತರ ಮೇಲೆ ಅವರ ಅಭೀಷ್ಟಗಳನ್ನೆಲ್ಲ ವರ್ಷಿಸುತ್ತಾನೆ. ನಿಜವಾದ ಸಾತ್ವಿಕ ಭಕ್ತರು ಏನು ಪ್ರಾರ್ಥನೆ ಮಾಡ್ತಾರೆ ಭಗವಂತನನ್ನು? ಸ್ವಾಮಿ ನನಗೆ ಜ್ಞಾನ, ಭಕ್ತಿ, ವೈರಾಗ್ಯ ಕೊಡು ಅಂತ ಕೇಳ್ತಾರೆ. ನಿಜವಾದ ಸಾತ್ವಿಕರು, ನಿಜವಾದ ಭಕ್ತರು ಪ್ರಾರ್ಥನೆ ಮಾಡೋದನ್ನಿದೆ, ಜ್ಞಾನ, ಭಕ್ತಿ, ವೈರಾಗ್ಯ. ಆ ಆರ್ಡರ್ ಕೂಡ ನೋಡ್ರಿ, ಜ್ಞಾನ, ಭಕ್ತಿ, ವೈರಾಗ್ಯ, ವೈರಾಗ್ಯ ಭಕ್ತಿ ಜ್ಞಾನವೋ, ಭಕ್ತಿ ಜ್ಞಾನ ವೈರಾಗ್ಯವೋ ಅಂತ ಇಲ್ಲ. ಯಾಕೆ ಅಂದರೆ ಜ್ಞಾನ, ಯಾರ ಜ್ಞಾನ?
ಭಗವಂತನ ಜ್ಞಾನ. ಅವನಲ್ಲಿ ಭಕ್ತಿ ಹುಟ್ಟಬೇಕಾಗಿದ್ದರೆ ಅವನ ಜ್ಞಾನ ಬರಬೇಕು. ಅವನ ಜ್ಞಾನ ಬಂದಾಗ ಅವನಲ್ಲಿ ನಮಗೆ ಭಕ್ತಿ ಉಂಟಾಗತ್ತೆ. ಯಾವಾಗ ಭಗವಂತನಲ್ಲಿ ಭಕ್ತಿ ಉಂಟಾಗತ್ತೋ ತಾನಾಗಿ ನಮ್ಮ ಭಕ್ತಿಯ ಮಟ್ಟವನ್ನು ಅನುಸರಿಸಿ ವೈರಾಗ್ಯವೂ ಬರುತ್ತೆ. ಆದ ಕಾರಣ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಕೊಡು ಅಂತ ಯಾರು ಸಾತ್ವಿಕರು ಭಕ್ತರು ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ, ಅವರ ಮೇಲೆ ಮನೋಭೀಷ್ಟಗಳನ್ನು, ಅವರ ಅಭೀಷ್ಟಗಳನ್ನು ಸುರಿಸುತ್ತಾನೆ. ಈ ಭಕ್ತಿ, ಜ್ಞಾನ, ಭಕ್ತಿ, ವೈರಾಗ್ಯ ಇದು ಮೋಕ್ಷಕ್ಕೆ ಅತ್ಯವಶ್ಯಕವಾದದ್ದು. ಯಾವಾಗ ಭಗವಂತನ ಜ್ಞಾನ ಬಂತು, ಅವನ ಮಹಾತ್ಮ್ಯ ಗೊತ್ತಾಗತ್ತೆ, ಅವನಲ್ಲಿ ನಮಗೆ ಭಕ್ತಿ ಬೆಳೆಯುತ್ತೆ. ಈ ಭಕ್ತಿ ಎಂಬ ಪದ ಭಗವಂತನಲ್ಲಿ, ಗುರುಗಳಲ್ಲಿ, ದೇವರಲ್ಲಿ, ದೇವತೆಗಳಲ್ಲಿ ಮಾಡಿದಾಗ ಭಕ್ತಿ ಅಂತ ಕರಿತೇವೆ. ಭಕ್ತಿ ಅಂದರೆ ಪ್ರೇಮ, ಅನುರಾಗ, ಪ್ರೀತಿ, ಇವೆಲ್ಲ ಅವೆಲ್ಲ ಪರ್ಯಾಯ ಪದಗಳು. ನಾವು ದೊಡ್ಡವರಲ್ಲಿ ಮಾಡೋದು ಭಕ್ತಿ, ಸಣ್ಣವರಲ್ಲಿ ಮಾಡೋದು ಪ್ರೀತಿ, ಅನುರಾಗ. ಆದ ಕಾರಣ ಅದು ಬರಬೇಕು ಅಂದರೆ ಜ್ಞಾನ ಬಂತು, ಜ್ಞಾನ ಬರಬೇಕು. ಜ್ಞಾನ ಬಂತು ಅಂದರೆ ಅವನಲ್ಲಿ ಭಕ್ತಿ ಉಂಟಾಗತ್ತೆ. ಯಾವಾಗ ಭಕ್ತಿ ಉಂಟಾಗುತ್ತೋ ಲೌಕಿಕ ವಿಷಯಗಳ ಮೇಲೆ ನಮಗೆ ತಾನಾಗಿ ವೈರಾಗ್ಯ ಬರುತ್ತೆ. ನಾನು ಎಷ್ಟೋ ಬಾರಿ ಹೇಳಿದಂತೆ ಇವಾಗ ನಮಗೆಲ್ಲರಿಗೂ ವೈರಾಗ್ಯ ಬಂದಿದೆ. ಎಷ್ಟೊತ್ತು ಎಲ್ಲ ಕೆಲಸಗಳನ್ನು ಬಿಟ್ಬಿಟ್ಟು ಅದೇನೇ ಕೆಲಸಗಳಿರಲಿ ಅವೆಲ್ಲದರ ಮೇಲೆ ನಾನು ವಿಮುಖತೆ ತೋರಿಸಿ ಇವಾಗ ನಿಮಗೆ ನಾನು ವಿಷ್ಣು ಸಹಸ್ರನಾಮ ಪಾಠವನ್ನು ಮಾಡ್ತಾ ಇದ್ದೇನೆ. ನೀವು ಎಷ್ಟೋ ಕೆಲಸಗಳು, ಒತ್ತಡಗಳು ಏನೇನೋ ಇವೆ ನಿಮಗೆ, ಅವೆಲ್ಲವನ್ನು ಬಗಲಿಗಿಟ್ಟು ಇವಾಗ ವಿಷ್ಣು ಸಹಸ್ರನಾಮ ಪಾಠ ಕಲಿತಾ ಇದ್ದೀವಿ. ಎಷ್ಟು ಕಾಲ ವಿಷ್ಣು ಸಹಸ್ರನಾಮ ಪಾಠ ಆಗುವಷ್ಟು ಕಾಲ ನಾವು ಐಹಿಕ ಎಲ್ಲ ಲೌಕಿಕ ವಿಷಯಗಳ ಮೇಲೆ ವಿರಕ್ತಿ ಹೊಂದಿದ್ದೇವೆ. ಇವಾಗ ಯಾರೇನು ಹೇಳಿದರೂ ಕೇಳಲ್ಲ, ವಿಷ್ಣು ಸಹಸ್ರನಾಮ ಪಾಠವನ್ನು ಮಾತ್ರ ಕೇಳ್ತೇವೆ. ಈ ವಿಷ್ಣು ಸಹಸ್ರನಾಮ ಪಾಠವನ್ನು ಕೇಳಿ ನಾವು ಇಂತಹ ತಾತ್ಕಾಲಿಕವಾದ ಕೆಲವು ನಿಮಿಷಗಳು, ಕೆಲವು ಗಂಟೆಗಳ ವೈರಾಗ್ಯವಲ್ಲದೆ ನಿಜವಾದ ಶಾಶ್ವತವಾದ ವೈರಾಗ್ಯ ಬರಲಿಕ್ಕೆ ವಿಷ್ಣು ಸಹಸ್ರನಾಮ ಜ್ಞಾನ ನಮಗೆ ಬೇಕು. ಅಂತಹ ವಿಷ್ಣು ಸಹಸ್ರನಾಮ ಜ್ಞಾನ ನಮಗೆ ಬೇಕು ಅಂತ ನಾವು ಬೇಡಿದಾಗ ಸಾತ್ವಿಕ ಮನೋಪ್ರವೃತ್ತಿಯಿಂದ ಭಗವಂತ ನಮ್ಮನ್ನು ನಮ್ಮ ಮೇಲೆ ಆ ಜ್ಞಾನವನ್ನು ವರ್ಷಿಸುತ್ತಾನೆ. ಆ ಜ್ಞಾನ ಬಂದಾಗ ನಾವು ಭಗವಂತನಲ್ಲಿ ಭಕ್ತಿ ಮಾಡ್ತೇವೆ. ಭಗವಂತನಲ್ಲಿ ಭಕ್ತಿ ಮಾಡಿದಾಗ ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೇ, ಶ್ರೀನಿಕೇತನನಾದ ಆ ಭಗವಂತನೇ ಪ್ರಸನ್ನನಾದ ಮೇಲೆ ಕಿಂ ಅಲಭ್ಯಂ, ಸಿಗದೇ ಇರುವಂತಹದ್ದು ಯಾವುದು? ಆದ ಕಾರಣ ನಾವು ಈ ರೀತಿ ಮೋಕ್ಷ ಅಂದರೆ ನಿಜವಾದ ಅಭಿವೃದ್ಧಿ. ಆವಾಗ ಯಾವ ಅಡಚಣೆ ಇಲ್ಲದೆ ಮತ್ತು ಹಿಂದಕ್ಕೆ ಹೋಗೋದಿರೋದಿಲ್ಲ, ತಿರೋಧಾನವಿರಲ್ಲ, ಪುರೋಧಾನವೇ. ಆ ಮೋಕ್ಷದಲ್ಲಿ ಸ್ವಸ್ವರೂಪಾನಂದವನ್ನು ಅನುಭವಿಸುತ್ತೇವೆ, ಅದು ನಮಗೆ ಕೊಡ್ತಾನೆ. ಅಲ್ಲಿಗೆ ನಮ್ಮನ್ನು ಸಾತ್ವಿಕ ಭಕ್ತರನ್ನು ಅಭಿವೃದ್ಧಿ ಮಾಡ್ತಾನೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಭಗವಂತ. ಆದರೆ ಈ ಭಗವಂತನ ಸರಿಯಾದ ಜ್ಞಾನ ನಮಗೆ ಬರಬೇಕು ಅಂತ ಹೇಳಿದರೆ ಈ ಅಜ್ಞಾನ ಎಂಬ ಆವರಕ ನಮ್ಮ ಮೇಲೆ ಮುಚ್ಚಿಕೊಂಡಿದೆ. ನಮ್ಮ ನಿಜವಾದ ಭಗವಂತನ ಜ್ಞಾನ ನಮಗೆ ಗೊತ್ತಾಗದೆ ಅಜ್ಞಾನ, ಅವಿದ್ಯ ಎಂಬುವಂತಹ ಅಜ್ಞಾನ ಎಂಬ ಅಂಧಕಾರ ಇಲ್ಲದೆ ಅಥವಾ ಅವಿದ್ಯ ಎಂಬ ಅಂಧಕಾರ ಒಂದು ಪರದೆ ಅದರ ಮೇಲೆ ಇದೆ. ಅದನ್ನೇ ಕೇಳ್ತಾ ಇದ್ದಾರೆ ಋಗ್ವೇದದಲ್ಲಿ, ಹೇ ಇಂದ್ರನಾಮಕ ಭಗವಂತನೇ, ನನ್ನ ಜ್ಞಾನಕ್ಕೆ ಇರುವಂತಹ ಆವರಕವನ್ನು ನೀನು ಬಗಲಿಗೆ ಸರಿಸಿ, ಅಂದರೆ ನಿನ್ನ ಜ್ಞಾನವನ್ನು ನನಗೆ ಪ್ರಕಟ ಮಾಡಿ, ಅಭಿವ್ಯಕ್ತಗೊಳಿಸಿ, ನನಗೆ ಬರುವಂತೆ ಮಾಡಿ ನನ್ನನ್ನು ವೃದ್ಧಿಪಡಿಸು, ಅಂದರೆ ನನ್ನ ಮೋಕ್ಷಕ್ಕೆ ಕರ್ಕೊಂಡು ಹೋಗು, ಮೋಕ್ಷಕ್ಕೆ ನ ಮೋಕ್ಷವನ್ನು ಕೊಡು ಅಂತೇಳಿ ಋಗ್ವೇದದಲ್ಲಿ ಪ್ರಾರ್ಥಿಸಲ್ಪಡ್ತಾ ಇದೆ ಅಂತ ಹೇಳ್ತಾ ಇದ್ದೇವೆ. ಇನ್ನು ಭಗವಂತ ಸಜ್ಜನರೆಂಬ ಸಮುದ್ರ, ಸಜ್ಜನರೆಂಬ ಭಕ್ತರೆಂಬ ಸಮುದ್ರಕ್ಕೆ ಪೂರ್ಣ ಚಂದ್ರನಂತೆ ಇರ್ತಾನಂತೆ. ಅದರನ್ನು ದ್ವಾದಶ ಸ್ತೋತ್ರದಲ್ಲಿ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಸುಜನೋದಧಿ ಸಮೃದ್ಧಿ ಪೂರ್ಣಚಂದ್ರ ಅಂಥೇಳಿ. ಭಕ್ತರೆಂಬ ಭಕ್ತರ ಭಕ್ತ ಸಮೂಹವನ್ನು ಸಮುದ್ರಕ್ಕೆ ಹೋಲಿಸಿ, ಸಮುದ್ರ ಏನು ಮಾಡುತ್ತೆ, ಹುಣ್ಣಿಮೆ ಪೂರ್ಣ ಚಂದ್ರನು ಬಂದಾಗ ಆ ಪೂರ್ಣ ಚಂದ್ರನಿಂದ ಆಕರ್ಷಿತವಾಗಿ ಸಮುದ್ರ ಸಮುದ್ರದಲ್ಲಿ ಅಲೆಗಳು ಮೇಲೆ ಮೇಲೆ ಏಳುತ್ತೆ, ಎತ್ತಾದ ಎತ್ತರವಾದ ಅಲೆಗಳು ಸಮುದ್ರದಲ್ಲಿ ಏಳುತ್ತೆ. ಯಾಕೆ ಅಂದರೆ ಆ ಪೂರ್ಣ ಚಂದ್ರನಿಂದ ಆಕರ್ಷಿತನಾಗಿ. ಹಾಗೆ ಈ ಸಜ್ಜನರೆಂಬ ಸ ಭಕ್ತರು ಇವರೆಲ್ಲರೂ ಕೂಡ ಇವರು ಸಮುದ್ರವಾದರೆ, ಇವರು ಆ ಪೂರ್ಣಚಂದ್ರನಂತೆ ಇರುವ ಭಗವಂತನನ್ನು ನೋಡಿದರೆ ಇವರಿಗೆ ಬಹಳ ಖುಷಿಯಾಗ್ಬಿಡುತ್ತೆ. ಭಗವಂತನ ವಿಶೇಷವಾಗಿ ಸ್ತೋತ್ರ ಮಾಡ್ತಾರೆ. ಅದಕ್ಕೆ ವಾದಿರಾಜರು ದಶಾವತಾರ ಸ್ತೋತ್ರ ಮಾಡಿದರು, ಭಗವ ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರ ಮಾಡಿದರು. ಅನೇಕ ನೀವು ಯಾವ ಗುರುಗಳು ನೋಡ್ರಿ, ಅನೇಕ ಜನ ಅನೇಕ ಭಗವದ್ರೂಪಗಳ ಸ್ತೋತ್ರವನ್ನು ಮಾಡ್ತಾರೆ. ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರ ಮಾಡಿದರೆ, ವಾದಿರಾಜರು ದಶಾವತಾರ ಸ್ತೋತ್ರ ಮಾಡಿದರೆ, ಶ್ರೀ ವಿಜಯೀಂದ್ರ ತೀರ್ಥರು ಷೋಡಶಬಾಹು ನರಸಿಂಹ ಸ್ತೋತ್ರ ಮಾಡಿದರೆ ಭೂಖಂಡಂ ವಾರಣಾಂಡಂ ಪರವರ ವಿರಟಂ ಡಂಪ ಡಂಪೋರು ಡಂಪಂ ಡಿಂಡಿಂ ಡಿಂಡಿಂ ಡಿಡಿಂಬಂ ದಹಮಪಿ ದಹಮೈ ಝಂಪ ಝಂಪೈಶ್ಚ ಝಂಪೈ ಸ್ತುಲ್ಯಾಸ್ತು ತುಲ್ಯಾಸ್ತು ತುಲ್ಯಾಃ ಧುಮು ಧುಮು ಧುಮಕೈ ಕುಂಕುಮಾಂಕೈ ಕುಮಂಕೈ ಕುಮಾಂಕೈ ಏತತ್ತೆ ಪೂರ್ಣಯುಕ್ತಂ ಅಹರಃ ಕರಃ ಪಾತು ಮಾಂ ನಾರಸಿಂಹ. ಇನ್ನು ತ್ರಿವಿಕ್ರಮ ಪಂಡಿತಾಚಾರ್ಯರು ವಾಯುಸ್ತುತಿ ಮಾಡಿದರು, ಅದಕ್ಕೆ ಹರಿವಾಯುಸ್ತುತಿಯಾಗಿ ಮಧ್ವಾಚಾರ್ಯರು ಹೇಳಿದರು. ಈ ರೀತಿಯಾಗಿ ಸಜ್ಜನರು, ಭಗವದ್ಭಕ್ತರು ಭಗವಂತನನ್ನು, ಭಗವಂತನಿಗೆ ಆಕರ್ಷಿತರಾಗಿ ಭಗವಂತನನ್ನು ಅನೇಕ ವಿಧವಾಗಿ ಸ್ತೋತ್ರ ಮಾಡ್ತಾ ಇರ್ತಾರೆ ಅಂತೇಳಿ ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾರೆ. ಇನ್ನು ಸಾತ್ವಿಕ ಸ್ವಭಾವಂ ವರ್ಧಯತಿ ಸ್ವಾವತಾರ ರೂಪೈ ಪೋಷಯತಿ ಇತಿ ರಾಜಸ ತಾಮಸ ಸ್ವಭಾವೌ ವರ್ಧಯತಿ ಛಿನತ್ತೀತಿ ವಾ ವರ್ಧನಃ ವರ್ಧಛೇದನ ಪೂರಣಯೋ. ಮೃದುವರ್ಧನೆ ಎಂಬ ಧಾತು. ಭಗವಂತ ತನ್ನ ಅನೇಕ ಅವತಾರ ರೂಪಗಳಿಂದ ಸಾತ್ವಿಕ ಸ್ವಭಾವವನ್ನು ಅಭಿವೃದ್ಧಿ ಮಾಡ್ತಾನಂತೆ, ಅಭಿವೃದ್ಧಿಗೊಳಿಸುತ್ತಾನೆ. ಅಥವಾ ರಾಜಸ ಮತ್ತು ತಾಮಸ ಸ್ವಭಾವ ಸ್ವಭಾವಗಳನ್ನು ನಾಶ ಮಾಡ್ತಾನಂತೆ. ಇನ್ನು ಮತ್ತು ಸಾತ್ವಿಕ ಸ್ವಭಾವ ಪೋಷಣಾಯ ಸತ್ವಾದೀನ್ ವರ್ಧಯತಿ ಪೋಷಯತೀತಿ ವರ್ಧನಃ. ಸಾತ್ವಿಕ ಸ್ವಭಾವ ಪೋಷಣೆಗಾಗಿ ತನ್ನ ಬೇರೆ ಬೇರೆ ಅವತಾರಗಳಿಂದ ಸತ್ವರಜಸ್ತಮೋ ಗುಣಗಳನ್ನು ಅಭಿವೃದ್ಧಿಪಡಿಸುತ್ತಾನಂತೆ. ಮೇಲೆ ನೋಡಿದರೆ ಸಾತ್ವಿಕ ಸ್ವಭಾವವನ್ನು ಅಭಿವೃದ್ಧಿಪಡಿಸುತ್ತಾನೆ ಅಥವಾ ರಾಜಸ ಮತ್ತು ತಾಮಸ ಸ್ವಭಾವಗಳನ್ನು ನಾಶ ಮಾಡ್ತಾನೆ ಅಂತ ಹೇಳಿದರೆ, ಇಲ್ಲಿ ನೋಡಿದರೆ ಸಾತ್ವಿಕ ಸ್ವಭಾವ ಪೋಷಣಕ್ಕಾಗಿ ಬೇರೆ ಬೇರೆ ಅವತಾರಗಳಿಂದ ಸತ್ವರಜಸ್ತಮೋ ಗುಣಗಳನ್ನು ಅಭಿವೃದ್ಧಿ ಮಾಡ್ತಾನೆ ಅಂತ ಹೇಳ್ತೀರಿ. ಎರಡೂ ನೀವೇ ಹೇಳ್ತೀರಲ್ವಾ, ರಾಜಸ ತಾಮಸ ಸ್ವಭಾವಗಳು ನಾಶ ಮಾಡ್ತಾರೆ ಮಾಡ್ತಾನೆ, ಸತ್ವರಜಸ್ತಮೋ ಗುಣಗಳನ್ನು ಅಭಿವೃದ್ಧಿ ಮಾಡ್ತಾನೆ ಅಂತ ಎರಡೂ ನೀವೇ ಹೇಳ್ತೀರಲ್ಲ, ಇದು ಏನು ಅರ್ಥ ಅಂತ ಹೇಳಿದರೆ ಇನ್ನು ಮುಂದೆ ವಿವರಣೆ ಕೊಡ್ತಾರೆ. ಸ್ಕಾಂದ ಪುರಾಣದಲ್ಲಿರೋದನ್ನು ಆಚಾರ್ಯರು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಉಲ್ಲೇಖ ಮಾಡ್ತಾರೆ. ದೇವಾಃ ಪೃಥಗ್ ಅನಾಖ್ಯಾತಾಃ ಸ್ಮೃತಾಃ ಸಾತ್ವಿಕ ತಾಮಸಾಃ ಅತಾತ್ವಿಕಾಸ್ತಥಾಖ್ಯಾತಾಃ ಸ್ಮೃತಾಃ ಸಾತ್ವಿಕ ರಾಜಸಾಃ ಸಾತ್ವಿಕಾಃ ಸಾತ್ವಿಕಾಸ್ತತ್ರ ತಾತ್ವಿಕಾಃ ಪರಿಕೀರ್ತಿತಾಃ ಸಾತ್ವಿಕೇಶು ತ್ರಿಷು ಯದಾ ತ್ವೇಕಸ್ಯ ಪ್ರತಿಬಾಧನಂ ರಜಸ್ತಮೋಭ್ಯಾಂ ವಿಷ್ಣುರ್ಹಿ ತದಾ ಪ್ರಾದುರ್ಭವತ್ಯಜಃ ರಾಜಸಾಂಸ್ತಾಮಸಾನ್ ಹತ್ವಾ ಸಾತ್ವಿಕಂ ವರ್ಧಯಿಷ್ಯತಿ ಎಂದು ಸಾತ್ವಿಕ ಸ್ಕಾಂದ ಪುರಾಣದ ವಾಕ್ಯವನ್ನು ಹೇಳ್ತಾರೆ. ಅಷ್ಟೇ ಅಲ್ಲದೆ ಇನ್ನು ಮುಂದೆ ಕೂಡ ಬ್ರಹ್ಮತರ್ಕ ವಾಕ್ಯವನ್ನು ಹೇಳ್ತಾರೆ. ನಿಮಗೆ ಎಲ್ಲವೂ ಇದಕ್ಕೆ ಸಂಬಂಧಪಟ್ಟಿದ್ದಾದ ಕಾರಣ ನಿಮಗೆ ನಾನು ಒಂದೇ ಕಲಿಸಿ ಹೇಳ್ತೇನೆ. ಜಗತಾಂ ವರ್ಧಯನ್ ಸತ್ವಂ ಯದಾ ರಕ್ಷತಿ ಕೇಶವಃ ಹಯಗ್ರೀವಾದಿರೂಪೇಣ ಶುಕ್ಲವರ್ಣಸ್ತದಾ ವಿಭುಃ ವರ್ಧಯಂಸ್ತು ರಜೋ ಯೇನ ಜಗತ್ ಜಗದುತ್ಪಾದಯೇದ್ಧರಿಃ ತದ್ರಕ್ತಂ ಜಾಮದಗ್ನ್ಯಾದಿರೂಪಂ ಯೇನ ವಿನಾಶಯೇತ್ ವರ್ಧಯಂಸ್ತು ತಮೋಲೋಕೆ ತತ್ಕೃಷ್ಣಂ ಯಾದವಾದಿಕಂ ಜ್ಞಾನದಾನಾದಿನ ರಕ್ಷಾ ಮಹತಾಂ ಸಂಪ್ರಕೀರ್ತಿತಾ ರಾಗದಾನೇನ ಮಹತಾಂ ಸೃಷ್ಟಿ ಸೃಷ್ಟಿರುದೀರ್ಯತೆ ಅಸತಾಂ ತು ತಮೋವೃದ್ಧಿಂ ಕುರ್ವನ್ ಪಾತಯತೆ ಯದಾ ಸತಾಂ ವಿವರ್ಧನಾರ್ಥಾಯ ಕೃಷ್ಣರೂಪಿ ತದಾ ಹರಿಹಿ ಎಂದು ಬ್ರಹ್ಮತರ್ಕ ವಾಕ್ಯಗಳನ್ನು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ. ಇನ್ನು ಇವುಗಳ ವಿವರಣೆಯನ್ನು ನೋಡೋಣ. ಮುಖ್ಯವಾಗಿ ಭಗವಂತನ ಉದ್ದೇಶವೇನು ಅಂತ ಹೇಳಿದರೆ, ಸಾತ್ವಿಕ ರಾಜಸ ತಾಮಸ ತ್ರಿವಿಧ ಜೀವರಾಶಿಗಳಲ್ಲಿ ಸಾತ್ವಿಕ ಸ್ವಭಾವವುಳ್ಳ ಸಜ್ಜನರನ್ನು ಅಭಿವೃದ್ಧಿ ಮಾಡೋದು, ಅವರನ್ನು ರಕ್ಷಣೆ ಮಾಡೋದೇ ಭಗವಂತನ ಮುಖ್ಯ ಉದ್ದೇಶವಾಗಿದೆ. ಇಲ್ಲಿ ನಾವು ಈ ಸತ್ವರಜಸ್ತಮೋ ಗುಣಗಳು ತ್ರಿವಿಧ ಜೀವರಾಶಿಗಳು ಅಂತ ಹೇಳ್ತಾ, ಮತ್ತು ಅದರಲ್ಲಿ ಇನ್ನೂ ಪ್ರಭೇದಗಳಿದೆ, ವಿಕಲ್ಪಗಳಿದೆ. ಸಾತ್ವಿಕರಲ್ಲಿ ಮೂರು, ರಾಜಸರಲ್ಲಿ ಮೂರು, ತಾಮಸರಲ್ಲಿ ಮೂರು, ಒಟ್ಟು ಒಂಬತ್ತು. ಸಾತ್ವಿಕರಲ್ಲಿ ಸಾತ್ವಿಕ ಸಾತ್ವಿಕ, ಸಾತ್ವಿಕ ರಾಜಸ, ಸಾತ್ವಿಕ ತಾಮಸ. ರಾಜಸರಲ್ಲಿ ರಾಜಸ ಸಾತ್ವಿಕ, ರಾಜಸ ರಾಜಸ, ರಾಜಸ ತಾಮಸ. ತಾಮಸರಲ್ಲಿ ತಾಮಸ ಸಾತ್ವಿಕ, ತಾಮಸ ರಾಜಸ, ತಾಮಸ ತಾಮಸ. ಈ ರೀತಿಯಾಗಿ ಒಂಬತ್ತು ವಿಭಾಗಗಳಿದೆ. ಮೂರು ಪ್ರಮುಖ ವಿಭಾಗಗಳು ಸಾತ್ವಿಕ ರಾಜಸ ತಾಮಸ. ಅದರಲ್ಲಿ ಮತ್ತು ಮೂರು ಮೂರು ಪ್ರಭೇದಗಳು, ಒಟ್ಟು ಒಂಬತ್ತು ಪ್ರಭೇದಗಳು.
ಇಲ್ಲಿ ಹೇಳ್ತಾರೆ, ಸಾತ್ವಿಕ ತಾಮಸರಿಗಾಗಲಿ, ಸಾತ್ವಿಕ ರಾಜಸರಿಗಾಗಲಿ, ಸಾತ್ವಿಕ ಸಾತ್ವಿಕರಿಗಾಗಲಿ ರಾಜಸ ಅಥವಾ ತಾಮಸ ಸ್ವಭಾವದರಿಂದ. ಇಲ್ಲಿ ನೋಡ್ರಿ, ಸಾ ಸಾತ್ವಿಕ ರಾಜಸ ತಾಮಸ ಮೂರು ಪ್ರಮುಖವಾದ ಗುಣ ಗುಣಜೀವರಲ್ಲಿ ಸಾತ್ವಿಕ ಕಾಮನ್ ಆಗಿದೆ. ನಾನು ಇಷ್ಟ ಮುಂಚೆ ಹೇಳಿದಂತೆ ಸಾತ್ವಿಕ ತಾಮಸರಾಗಲಿ, ತಾಮಸರಲ್ಲಿರುವ ಸಾತ್ವಿಕರಾಗಲಿ, ಸಾತ್ವಿಕ ರಾಜಸರಾಗಲಿ, ರಾಜಸರಲ್ಲಿರುವ ಸಾತ್ವಿಕರಾಗಲಿ, ಸಾತ್ವಿಕ ಸಾತ್ವಿಕ ಸಾತ್ವಿಕತ್ವದಲ್ಲಿ ಇನ್ನೂ ಸಾತ್ವಿಕತ್ವ, ಈ ಸಾತ್ವಿಕ ಸಾತ್ ಈ ಮೂರು ತ್ರಿವಿಧ ಮುಖ್ಯ ಗುಣಗಳಲ್ಲಿರುವ ಸಾತ್ವಿಕರಿಗೆ ಇವರಿಗೆ ರಾಜಸ ಅಥವಾ ತಾಮಸ ಸ್ವಭಾವದವರಿಂದ ಹಾನಿ ಉಂಟಾದಾಗ, ಆಪತ್ತು ಉಂಟಾದಾಗ ಭಗವಂತ ಏನು ಮಾಡ್ತಾನೆ? ಅವತಾರ ಮಾಡಿ ರಾಜಸ ಮತ್ತು ತಾಮಸ ಸ್ವಭಾವದರ ಸ್ವಭಾವವುಳ್ಳವರನ್ನು ಸಂಹಾರ ಮಾಡ್ತಾನೆ, ಸಾತ್ವಿಕರನ್ನು ಅಭಿವೃದ್ಧಿಪಡಿಸುತ್ತಾನೆ ಎಂದು ಸ್ಕಾಂದ ಪುರಾಣ ಹೇಳ್ತಾ ಇದೆ. ನಾನು ಮೊದಲು ಹೇಳಿದೆ, ಸಾತ್ವಿಕ ಸ್ವಭಾವವರನ್ನು ಅಭಿವೃದ್ಧಿಪಡಿಸುತ್ತಾನೆ, ರಾಜಸ ಮತ್ತು ತಾಮಸ ಸ್ವಭಾವವನ್ನು ನಾಶ ಮಾಡ್ತಾನೆ ಮತ್ತು ಸತ್ವರಜಸ್ತಮೋ ಗುಣಗಳನ್ನು ಅಭಿವೃದ್ಧಿ ಮಾಡ್ತಾನೆ. ಎರಡು ಪರಸ್ಪರ ವಿರುದ್ಧ ಅಂದರೆ ಅಲ್ಲಿ ಇಲ್ಲಿ ನಮಗೆ ಸ್ಕಾಂದ ಪುರಾಣದಲ್ಲಿ ನಮಗೆ ಗೊತ್ತಾಗ್ತಾ ಇದೆ ಮತ್ತು ಬ್ರಹ್ಮ ತರ್ಕ ವಾಕ್ಯದಿಂದಲೂ ಗೊತ್ತಾಗ್ತಾ ಇದೆ. ಅದಕ್ಕೆ ಸಮಾಧಾನ. ಒಟ್ಟಾರೆ ತಾಮಸರಲ್ಲಿರುವ ಸಾತ್ವಿಕರಿಗಾಗಲಿ, ರಾಜಸರಲ್ಲಿರುವ ಸಾತ್ವಿಕರಿಗಾಗಲಿ, ಸಾತ್ವಿಕರಲ್ಲಿರುವ ಸಾತ್ವಿಕರಿಗಾಗಲಿ, ಈ ಮೂರು ಜನಕ್ಕೆ, ಒಟ್ಟಾರೆ ಸಾತ್ವಿಕ ಜನಕ್ಕೆ, ಸಜ್ಜನರಿಗೆ ರಜೋಗುಣಸ್ಥರು ತಾಮಸ ಗುಣಸ್ಥರಿಂದ ತೊಂದರೆ ಉಂಟಾದಾಗ ಭಗವಂತ ಅವತಾರ ಮಾಡ್ತಾನೆ. ಅವತಾರ ಮಾಡಿ ರಾಜಸ ತಾಮಸ ಸ್ವಭಾವದವರನ್ನು ಸಂಹಾರ ಮಾಡ್ತಾನೆ, ಮಾಡಿ ಈ ಸಾತ್ವಿಕರನ್ನು ಅಭಿವೃದ್ಧಿ ಮಾಡ್ತಾನೆ ಅಂತ ಸ್ಕಾಂದ ಪುರಾಣ ಹೇಳಿದೆ. ಇನ್ನು ಸಾತ್ವಿಕ ಸ್ವಭಾವವನ್ನು ಅಭಿವೃದ್ಧಿ ಪಡಿಸುವುದೇ ಭಗವಂತನ ಮುಖ್ಯ ಉದ್ದೇಶವಾದರೂ ಭಗವಂತ ಏನು ಮಾಡ್ತಾನೆ ಹೇಳಿದ್ವಿ, ಅನೇಕ ಅವತಾರಗಳಿಂದ, ಬೇರೆ ಬೇರೆ ಅವತಾರಗಳಿಂದ, ಬೇರೆ ಬೇರೆ ರೂಪ ಅವತಾರ ರೂಪಗಳಿಂದ ಅಂತ ಹೇಳ್ಕೊಂಡ್ವಿ. ಅದಕ್ಕೆ ಯಾವ ಯಾವ ಅವತಾರಗಳು, ಯಾವ ಯಾವ ರೂಪಗಳಿಂದ ಯಾವ ಯಾವ ಗುಣದವರನ್ನು ಅಭಿವೃದ್ಧಿ ಮಾಡ್ತಾನೆ, ಗುಣದವರನ್ನು ನಾಶ ಮಾಡ್ತಾನೆ ಎಂಬುದಕ್ಕೆ ಸಮಾಧಾನ ಬ್ರಹ್ಮತರ್ಕದಲ್ಲಿ ಹೇಳ್ತಾ ಇದ್ದಾರೆ. ಸಾತ್ವಿಕ ಸ್ವಭಾವದವರನ್ನು ಪೋಷಣೆ ಮಾಡುವುದಕ್ಕಾಗಿ ಹಯಗ್ರೀವಾದಿ ರೂಪಗಳಿಂದ ಸತ್ವಗುಣವನ್ನು ಪೋಷಣೆ ಮಾಡ್ತಾನೆ, ಅಭಿವೃದ್ಧಿ ಮಾಡ್ತಾನೆ. ಪರಶುರಾಮಾದಿ ರೂಪಗಳಿಂದ ರಜೋಗುಣವನ್ನು ಅಭಿವೃದ್ಧಿ ಮಾಡ್ತಾನೆ. ಕೃಷ್ಣಾದಿ ರೂಪಗಳಿಂದ ತಮೋಗುಣವನ್ನು ಅಭಿವೃದ್ಧಿ ಮಾಡ್ತಾನೆ.
ಇಲ್ಲಿ ಮೂರು ಗುಣಗಳನ್ನು ಭಗವಂತೆ ಅಭಿವೃ ಭಗವಂತನೇ ಅಭಿವೃದ್ಧಿ ಮಾಡ್ತಾನೆ. ಮೂರು ಗುಣಗಳನ್ನು, ಅದರಲ್ಲಿ ಎರಡು ಗುಣಗಳನ್ನು, ರಜೋಗುಣಗಳನ್ನು ತಮೋ ಗುಣಗಳನ್ನು ಭಗವಂತನೇ ನಾಶ ಮಾಡ್ತಾನೆ. ಯಾವ ರೂಪದಿಂದ ಯಾವ ಗುಣವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಯಗ್ರೀವಾದಿ ರೂಪಗಳಿಂದ ಸತ್ವಗುಣವನ್ನು ಮತ್ತು ಪರಶುರಾಮಾದಿ ರೂಪಗಳಿಂದ ರಜೋಗುಣವನ್ನು, ಕೃಷ್ಣಾದಿ ರೂಪಗಳಿಂದ ತಮೋಗುಣವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾನೆ ಭಗವಂತ ಅಂತ ಹೇಳ್ತಾ, ಇದು ಇಲ್ಲಿ ಪ್ರಶ್ನೆ. ಹೌದು, ಭಗವಂತನೇ ಯಾವುದು ಅಭಿವೃದ್ಧಿ ಮಾಡಬೇಕಾಗಿದ್ದರೂ, ನಾಶ ಮಾಡಬೇಕಾಗಿದ್ದರೂ, ಏನು ಮಾಡಬೇಕಾಗಿದ್ದರೂ ಎಲ್ಲವೂ ಭಗವಂತನೇ ಕಾರಣನಾಗಿದ್ದಾನೆ. ಆದರೆ ಒಂದೊಂದು ರೂಪದಿಂದ ಒಂದೊಂದು ಗುಣವನ್ನು ಅಭಿವೃದ್ಧಿ ಮಾಡಿದಾಗ ಮತ್ತು ಇನ್ನು ಬೇರೆ ರೂಪಗಳನ್ನು ತಾಳಿ ರಜೋಗುಣಗಳನ್ನು, ತಮೋಗುಣಗಳನ್ನು, ಅದರಲ್ಲಿರುವಂತಹ ರಾಜಸ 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 ತಾಮಸ ತಾಮಸ ರಾಜಸ ತಾಮಸ ತಾಮಸ ಮೊದಲಾದ ಈ ಎಲ್ಲ ರಜೋಗುಣ ತಮೋಗುಣಗಳನ್ನು ಅವನೇ ಅಭಿವೃದ್ಧಿ ಮಾಡಿ ಅವನೇ ಯಾಕೆ ನಾಶ ಮಾಡ್ತಾನೆ ಎಂಬುದು ಬ್ರಹ್ಮತರ್ಕದಲ್ಲಿ ಇನ್ನೂ ವಿವರಣೆ ಯಾಕೆ ಮಾಡ್ತಾನೆ ವಿವರಣೆ ಕೊಡ್ತಾರೆ. ಇದು ಇನ್ನಿಷ್ಟು ಸ್ವಲ್ಪ ವಿಸ್ತಾರವಾಗಿ ವಿವರಣೆ ಕೊಡಬೇಕಾದ ಕಾರಣ ಸ್ವಲ್ಪ ನನಗೂ ಬೇರೆ ಒಂದು ಕಾ ಸ್ವಾಮಿಗಳಲ್ಲಿ ಮುಳುಬಾಗಿಲಿಗೆ ಬಂದಿದ್ದಾರೆ. ಮುಳುಬಾಗಿಲಿನಲ್ಲಿ ಭಿಕ್ಷಾ, ನಾಳೆ ನರಸಿಂಹತೀರ್ಥದಲ್ಲಿ ಭಿಕ್ಷಾ ಇರೋ ಕಾರಣ ನಾನು ಸ್ವಲ್ಪ ಹೋಗಬೇಕಾಗಿದೆ. ಇದೇ ವಿಷಯವನ್ನು ನಾಳೆ ನಾನು ಮುಂದುವರಿಸ್ತೇನೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.